ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ವರಮಹಾಲಕ್ಷ್ಮಿ ವ್ರತದ ದಿನ ಕಳಶ ಸ್ಥಾಪನೆ ಮಾಡುವವರು ಈ ತಪ್ಪುಗಳನ್ನು ಮಾಡಬೇಡಿ. ಕಳಶ ಸ್ಥಾಪನೆಗೆ ಬೆಳ್ಳಿ, ಕಂಚು, ತಾಮ್ರ, ಹಿತ್ತಾಳೆ ಈ ಒಂದು ಚಂಬನ್ನೇ ಉಪಯೋಗಿಸಿ. ಸ್ಟೀಲ್ ಚಂಬುಗಳನ್ನು ಕಳಶಕ್ಕೆ ಉಪಯೋಗಿಸಬೇಡಿ. ಕಳಶ ಸ್ಥಾಪನೆ ಮಾಡಬೇಕಾದ್ರೆ ಕಳಶವನ್ನು ಮರೆತು ಕೆಳಗಡೆ ಇಡಬಾರ್ದು. ಒಂದು ಮುತ್ತುಗದೆಲೆ ಅಥವಾ ಒಂದು ತಟ್ಟೆ ಮೇಲೆ 5 ಹಿಡಿ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ಕಳಶದ ಚಂಬನ್ನು ಇರಿಸಿ. ಕಳಶದ ಚಂಬಿಗೆ ನೀವು ಕುಡಿಯುವಂಥ ಪ್ಯೂರಿಫೈಡ್ ವಾಟರನ್ನು ಬಳಸಬಾರ್ದು. ನಲ್ಲಿ ನೀರು ಅಥವಾ ಹೊರಗಡೆಯಿಂದ ತಂದ ನೀರನ್ನೇ ಬಳಸಬೇಕು. ಮನೆಯಲ್ಲಿ ಗಂಗಾಜಲ ಇತ್ತು ಅಂತ ಹೇಳಿದ್ರೆ ಅದನ್ನು ಕಳಶದಲ್ಲಿ ಹಾಕಿದ್ರೆ ತುಂಬಾ ಉತ್ತಮ. ಕಳಶಕ್ಕೆ ಅಲಂಕಾರ ಮಾಡೋದಕ್ಕೆ ನೀವು ಹಾಕಿ ಬಿಟ್ಟಂಥ ಒಡವೆಗಳನ್ನು ಹಾಕ್ಕೋಬಾರ್ದು. ಆ ರೀತಿ ಹಾಕಬೇಕು ಅಂದರೆ ಒಡವೆಗಳನ್ನು ಮೊದಲು ಹಾಲಿನಿಂದ ನಂತರ ನೀರಿನಿಂದ ಶುದ್ಧಿ ಮಾಡಿಕೊಂಡೆ ಕಳಶಕ್ಕೆ ಒಡವೆಗಳನ್ನು ಹಾಕಬೇಕು. ಹೊಸದಾಗಿ ತಂದಂಥ ಬ್ಲೌಸ್ ಪೀಸ್ ಆಗ್ಬೋದು, ಸೀರೆ ಆಗ್ಬೋದು, ಮೊದಲು ಅರಿಶಿಣದ ನೀರಿನಿಂದ ಚಿಮುಕಿಸಿ ಶುದ್ಧಿ ಮಾಡಿಕೊಂಡು ನಂತರ ಕಳಶಕ್ಕೆ ಅದನ್ನು ಉಡಿಸ್ಬೇಕು. ಕಳಶವನ್ನು ನೀವು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಇರಿಸಬೇಕು. ಕಳಶದ ನೀರಿಗೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮ, ಒಂದು ಬೆಳ್ಳಿ ಕಾಯಿನ್ನು, ಸ್ವಲ್ಪ ಅಕ್ಷತೆ, ಹೂವು, ಏಲಕ್ಕಿ ಇವುಗಳನ್ನು ಹಾಕಬೇಕು. ಡ್ರೈ ಫ್ರೂಟ್ಸನ್ನು ಹಾಕಿದ್ರೆ ಕೊಳತೋದಂಗೆ ಆಗುತ್ತೆ, ಅದನ್ನು ಅವಾಯ್ಡ್ ಮಾಡಿ. ಕಳಶವನ್ನು ಕೂರಿಸಿ ಆದಮೇಲೆ ಅದನ್ನು ಪದೇ ಪದೇ ಮುಟ್ಟೋದು, ಬೇರೆ ರೀತಿಯಾಗಿ ಅಲಂಕಾರ ಮಾಡೋದು, ಜರುಗಿಸೋದು ಈ ರೀತಿ ಮಾಡಬಾರ್ದು. ಕಳಶ ತೆಗೆಯೋದಕ್ಕಿಂತ ಮುಂಚೆ ಅದಕ್ಕೆ ಕೆಂಪಾರತಿಯನ್ನು ತೆಗೆದು ಬಲಗಡೆ 3 ಬಾರಿ ಜರುಗಿಸಿ ನಂತರ ತೆಗಿಬೇಕು.